Hi hello everyone, welcome back to Harshith Saviruchigalu. ಇವತ್ತಿನ ರೆಸಿಪಿ ಹಳ್ಳಿ ಶೈಲಿಯ ಮಾವಿನಕಾಯಿ ಉಪ್ಪಿನಕಾಯಿ ಮಾಡುವ ವಿಧಾನ. ಬೇಕಾಗುವ ಸಾಮಗ್ರಿಗಳು: ಆರು ಮಾವಿನಕಾಯಿ ತೊಗೊಂಡು ನೀರಾಗಿ ಚೆನ್ನಾಗಿ ತೊಳೆದು ಸಣ್ಣದಾಗಿ ಹಚ್ಕೊಬೇಕು. ಈ ಥರ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡ್ಕೊಬೇಕು. ನಂತರ ಮಾವಿನಕಾಯಿಯನ್ನು ತೆಗೆದುಕೊಂಡು ಒಗ್ಗರಣೆ ಮಾಡುವುದಕ್ಕೆ ಬೇಕಾಗುವ ಸಾಮಗ್ರಿಗಳು: ಒಂದು ಕಪ್ಪು ಕರಿಬೇವು, ಅರ್ಧ ಕಪ್ಪು ಸಾಸಿವೆ, ಒಂದು ಕಪ್ ಅಚ್ಚ ಖಾರದ ಪುಡಿ, ಅರ್ಧ ಕಪ್ ಬೆಳ್ಳುಳ್ಳಿ, ಅರಿಶಿನ ಒಂದು ಚಮಚ, ಎಣ್ಣೆ ಕಾಲು ಚಮಚ, ಮೆಂತ್ಯ ಕಾಲು ಕಪ್ಪು. ನಂತರ ಚಿಕ್ಕ ಕಡಾಯಿಯನ್ನು ತೆಗೆದುಕೊಂಡು ಮೆಂತ್ಯವನ್ನು ಹಾಕಿಕೊಂಡು ಕೆಂಪಾಗಿ ಹುರಿದುಕೊಳ್ಳಬೇಕು ಎರಡು ನಿಮಿಷಗಳ ಕಾಲ. ನಂತರ ಹುರಿದಿರುವ ಮೆಂತ್ಯವನ್ನು ಒಂದು ಹುರಿದಿರುವ ಮೆಂತ್ಯವನ್ನು ಮೆಂತ್ಯವನ್ನು ಕುಟಾಣಿಗೆ ಹಾಕಿಕೊಂಡು ನುಣ್ಣಗೆ ಕುಟ್ಟಬೇಕು. ನಂತರ ಒಂದು ಕಡಾಯಿಯನ್ನು ತೆಗೆದುಕೊಂಡು ಕಾಲು ಚಮಚದಷ್ಟು ಎಣ್ಣೆ, ಅಡುಗೆ ಎಣ್ಣೆ, ಅರ್ಧ ಕಪ್ಪಷ್ಟು ಕರಿಬೇವಿನ ಸೊಪ್ಪು, ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಕಾಲು ಕಪ್ಪಷ್ಟು ಸಾಸಿವೆ. ನಂತರ ಕುಟಾಣಿಗೆ ಬೆಳ್ಳುಳ್ಳಿಯನ್ನು ಹಾಕಿ ಕುಟ್ಟಬೇಕು. ದೊಡ್ಡ ದೊಡ್ಡದಾಗಿ ಬೆಳ್ಳುಳ್ಳಿಯನ್ನು ಜಜ್ಜಿಕೊಳ್ಳಬೇಕು. ನಂತರ ಕುಟ್ಟಿರುವ ಬೆಳ್ಳುಳ್ಳಿಯನ್ನು ಒಗ್ಗರಣೆಗೆ ಹಾಕಿಕೊಳ್ಳಬೇಕು. ಒಗ್ಗರಣೆಗೆ ಒಂದು ಟೂ ಮಿನಿಟ್ಸ್ ಬಿಡಬೇಕು ಎಣ್ಣೆಗೆ ಫ್ರೈ ಆಗೋಕ್ಕೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಬೆಳ್ಳುಳ್ಳಿ ಬೆಳ್ಳುಳ್ಳಿ ಸಾಸಿವೆ, ಕರಿಬೇವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಒಂದು ಒಂದು ಸ್ವಲ್ಪ ಅರಿಶಿಣವನ್ನು ಹಾಕಿಕೊಳ್ಳಬೇಕು. ನಂತರ ಹಚ್ಚಿರುವಂತಹ ಮಾವಿನಕಾಯಿಯನ್ನು ಹಾಕಿಕೊಂಡು ಮಿಕ್ಸ್ ಮಾಡಬೇಕು.
ಒಂದು ಚಮಚದಷ್ಟು ಅಚ್ಚ ಖಾರದ ಪುಡಿಯನ್ನು ಹಾಕಿಕೊಳ್ಳಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ರುಚಿಗೆ ತಕ್ಕಷ್ಟು ಉಪ್ಪು, ಅದು ಸಹ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಉಪ್ಪು, ಖಾರ ಎಲ್ಲ, ಮಾವಿನಕಾಯಿ. ನಂತರ ಕುಟ್ಟಿರುವಂತಹ ಮೆಂತ್ಯ ಪೌಡರನ್ನು ಹಾಕಿಕೊಳ್ಳಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನಂತರ ಮಾವಿನಕಾಯಿ ಉಪ್ಪಿನಕಾಯಿ ಸ್ಟೋರೇಜ್ ಮಾಡಿಕೊಳ್ಳುವುದಕ್ಕೆ ಒಂದು ಗಾಜಿನ ಬಾಕ್ಸನ್ನು ತೆಗೆದುಕೊಳ್ಳಬೇಕು. ಅದಕ್ಕೆ ಮಾವಿನಕಾಯಿ ಉಪ್ಪಿನಕಾಯಿ ಹಾಕಿಕೊಳ್ಳಬೇಕು. ಮಾವಿನಕಾಯಿ ಉಪ್ಪಿನಕಾಯಿ ರೆಡಿಯಾಗಿದೆ. ನೀವು ಸಹ ಟ್ರೈ ಮಾಡಿ ನೋಡಿ. Please to like, share, comment, subscribe and support my channel. Thanks for watching.